Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸಮಾನತೆಯ ಹರಿಕಾರ ಜಗಜ್ಯೋತಿ ಬಸವೇಶ್ವರರ ತತ್ವಾದರ್ಶಗಳನ್ನು ಎಲ್ಲರೂ ಪಾಲಿಸೋಣವೆಂದು ಶಿರಹಟ್ಟಿ ಪಟ್ಟಣದಲ್ಲಿ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹೇಳಿದರು. ಹೌದು, ಸಮಾಜದಲ್ಲಿ ತಲೆದೋರಿದ ಅಸಮಾನತೆ, ಜಾತೀಯತೆ, ಅಸ್ಪೃಶ್ಯತೆ, ಮೌಢ್ಯತೆಗಳ ವಿರುದ್ಧ ಹೋರಾಡಿ ಸಾಮಾಜಿಕ ಕ್ರಾಂತಿ ಸೃಷ್ಟಿಸಿದ ಬಸವಣ್ಣನವರ ತತ್ವಾದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಎಂದು ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹೇಳಿದರು. ಅವರು ಶಿರಹಟ್ಟಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಏರ್ಪಡಿಸಿದ ಬಸವಣ್ಣನವರ ಭಾವಚಿತ್ರ ಅನಾವರಣಗೊಳಿಸಿ ಪೂಜೆ ಸಲ್ಲಿಸಿ ನಂತರ ಮಾತನಾಡಿ, ಜಗಜ್ಯೋತಿ ಬಸವಣ್ಣನವರನ್ನು ರಾಜ್ಯ ಸರ್ಕಾರವು ಸಂಸ್ಕೃತಿಯ ಮಹಾನಾಯಕ ಎಂದು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಇಂದು ಅವರ ಭಾವಚಿತ್ರ ಅನಾವರಣಗೊಳಿಸಲಾಗಿದೆ ಎಂದು ಹೇಳಿದರು. ಅಂಬೇಡ್ಕರ್ ಅವರು ಬಸವಣ್ಣನವರ ವಚನಗಳಲ್ಲಿ ಸಂದೇಶಗಳನ್ನು ಬಹುಭಾಗ ಸಂವಿಧಾನದಲ್ಲಿ ಅಳವಡಿಸುವ ಮೂಲಕ ಕಾನೂನು ಜಾರಿಗೆ ತಂದು ಸಮಾನತೆ, ಮೀಸಲಾತಿ ಕಲ್ಪಿಸಿದ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರ ಕೊಡುಗೆ ಅಪಾರವಾದುದು ಎಂದರು. ಈ ಸಂದರ್ಭದಲ್ಲಿ ಸಿಪಿಐ ನಾಗರಾಜ್ ಮಡಳ್ಳಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿ, ನಿಂಗಪ್ಪ ದೊಡ್ಮನಿ, ಎಸ್ಎಚ್ ಭಜಂತ್ರಿ, ನಾಗರಾಜ ಲಕ್ಕುಂಡಿ, ಮುತ್ತಣ್ಣ ಮಜ್ಜಿಗಿ, ಎಂಕೆ ಲಮಾಣಿ, ಫಕ್ಕೀರೇಶ್ ರಟ್ಟಿಹಳ್ಳಿ, ಈರಣ್ಣ ಚವ್ಹಾಣ್, ಅಕ್ಬರ್ ಯದಗಿರಿ, ಬಸವರಾಜ್ ವಡವಿ, ಮಾಬುಸಾಬ್, ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ಕಾರವು ಇತ್ತೀಚೆಗೆ ಜಗಜ್ಯೋತಿ ಬಸವೇಶ್ವರರನ್ನ ಘೋಷಣೆ ಮಾಡಿದೆ. ಈ ನಾಡಿಗೆ ಅವರ ಅವರು ನೀಡಿರ್ತಕ್ಕಂತಹ ಕೊಡುಗೆಗಳನ್ನ ಮತ್ತು ಅವರು ನೀಡಿರ್ತಕ್ಕಂತಹ ಸಂದೇಶಗಳನ್ನ, ವಿಚಾರಗಳನ್ನ, ಚಿಂತನೆಗಳನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರವು ಕರ್ನಾಟಕಕ್ಕೆ ಏನು ಭವ್ಯವಾದಂತಹ ಒಂದು ಸಂಸ್ಕೃತಿ ಇದೆ, ಆ ಸಂಸ್ಕೃತಿಗೆ ನಾಯಕನನ್ನಾಗಿ, ರಾಯಭಾರಿಯನ್ನಾಗಿ ಬಸವಣ್ಣನವರನ್ನ ಸರ್ಕಾರವು ಘೋಷಣೆ ಮಾಡಿದೆ. ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ಹಾಗೂ ಅಧಿಕೃತ ಒಂದು ಭಾವಚಿತ್ರವನ್ನ ಸರ್ಕಾರವೇ ತನ್ನ ಜಾಲತಾಣದಲ್ಲಿ ಬಿಡುಗಡೆ ಮಾಡಿದೆ. ಇನ್ನು ಮುಂದೆ ಎಲ್ಲ ಕಚೇರಿಗಳಲ್ಲಿಯೂ ಕೂಡ, ಶಾಲಾ ಕಾಲೇಜುಗಳಲ್ಲಿಯೂ ಕೂಡ ಇದೇ ಭಾವಚಿತ್ರ ಇರಲಿದೆ. ಆ ಒಂದು ಉದ್ದೇಶಕ್ಕಾಗಿಯೇ ಇಲ್ಲಿ ನಮ್ಮ ಎಲ್ಲ ಸಮಾಜದ ಮುಖಂಡರು ಹಾಗೂ ನಮ್ಮೆಲ್ಲ ಅಧಿಕಾರಿ ವರ್ಗದವರ ಸಮ್ಮುಖದಲ್ಲಿಯೇ ಇಡೀ ರಾಜ್ಯಾದ್ಯಂತ ಇವತ್ತಿನ ದಿನ ಶಾಲಾ ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು ಬಸವಣ್ಣನವರ ಭಾವಚಿತ್ರವನ್ನ ಅನಾವರಣಗೊಳಿಸುವ ಮೂಲಕ ಅವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಏನು ಕೊಡುಗೆ ಕೊಡುಗೆ ನೀಡಿದ್ದಕ್ಕಾಗಿ ಅವರಿಗೆ ಘೋಷಣೆ ಮಾಡಿದಾರೆ. ಅದನ್ನ ಅಧಿಕೃತವಾಗಿ ನಾವೆಲ್ಲರೂ ಕೂಡ ಚಾಲನೆಯನ್ನ ನೀಡುವ ಮೂಲಕ, ಅವರಿಗೆ ಗೌರವವನ್ನ ಸಲ್ಲಿಸುವ ಮೂಲಕ ಇದನ್ನ ಆಚರಿಸಬೇಕಂತ ಹೇಳಿ ಸರ್ಕಾರ ನಿರ್ದೇಶನದ ಅನ್ವಯ ನಾವೆಲ್ಲರೂ ಕೂಡ ಎಲ್ಲ ಸಮಾಜದ ಮುಖಂಡರು ಕೂಡ ಅತಿ ಉತ್ಸಾಹದಿಂದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಆ ಈ ಪ್ರತಿ ಸಾರಿ ನಾವು ಹೇಳಿದಂಗೆ ಸಮಾಜದಲ್ಲಿ ಇರ್ತಕ್ಕಂತಹ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಈ ಹಿಂದೆ ವೇದ ಉಪನಿಷತ್ತುಗಳೆಲ್ಲ ಇದ್ರೂ ಕೂಡ ಅವು ಜನಸಾಮಾನ್ಯರಿಗೆ ಅರ್ಥವಾಗದಂತ ಇದ್ದಂತಹ ಒಂದು ಪರಿಸ್ಥಿತಿಯಲ್ಲಿ ಅವು ಎಲ್ಲ ಹಳೆಗನ್ನಡ ಆಗಿರ್ಬೋದು, ಸಂಸ್ಕೃತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅದು ವಿದ್ಯಾ ಆದವರಿಗೆ ಮಾತ್ರ ಅವುಗಳ ಅರಿವಾಗ್ತಿತ್ತು. ಆದರೆ ಜನಸಾಮಾನ್ಯರಿಗೆ ಅದರ ಕುರಿತು ಜ್ಞಾನ ಅಥವಾ ಅರಿವು ಇಲ್ಲದೆ ಇದ್ದಾಗ ಆ, ಬಸವಣ್ಣನವರು ಆ, ನೇತೃತ್ವ ವಹಿಸಿ ಎಲ್ಲ ವಿವಿಧ ಕಾಯಕಗಳನ್ನ ಮಾಡ್ತಕ್ಕಂತಹ ಎಲ್ಲರನ್ನು ಒಳಗೊಂಡಂತೆ ಅವರು ಆ, ವಚನ ಸಾಹಿತ್ಯದ ಮು- ವಚನ ಸಾಹಿತ್ಯಕ್ಕೆ ಮುನ್ನುಡಿಯನ್ನ ಬರೀತಾರೆ. ಆ ಸರಳ ಭಾಷೆಯಲ್ಲಿಯೇ ಅವರು ತಮ್ಮ ವಚನಗಳ ಮೂಲಕ ಆ, ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ಆ, ಅಡೆ ತಡೆಗಳನ್ನ, ಆ, ಡೊಂಕುಗಳನ್ನ ತಿದ್ದಲಿಕ್ಕೆ ಅವರು ಪ್ರೇರೇಪಣೆಯನ್ನ ನೀಡ್ತಾರೆ. ಅದರ ಜೊತೆಗೆ ಅವರು ಕೂಡ ಆ, ಅಂದಿನ ಕಾಲದಲ್ಲಿ ಸಮಾನತೆಗೆ ಹೆಸರುವಾಸಿಯಾಗಿರ್ತಾರೆ. ಯಾಕಪ್ಪ ಅಂತಂದ್ರ ಆ, ಅವತ್ತಿನ ದಿನ ಆ, ಏನ್ ನಾವು ಸಂಸತ್ತು ಅಂತ ಕರಿತೀವಿ, ಎಲ್ಲ ಸಮುದಾಯಗಳನ್ನು ಒಳಗೊಂಡಂತ ಏನ್ ಸಂಸತ್ತು ಈಗ ನಿರ್ಮಾಣ ಆಗಿದೆ, ಆ ಸಂಸತ್ತಿನ ಪರಿಕಲ್ಪನೆ ಅವಾಗಿನೇ ಅವಾಗಿನೇ ಇತ್ತು. ಆ ಆ ಸಂಸತ್ತಿಗೆ ಆ, ಅಧ್ಯಕ್ಷರಾಗಿ ಅಲ್ಲಂ ಪ್ರಭುಗಳಿದ್ರೆ ಏ, ವಿವಿಧ ಸಮುದಾಯಕ್ಕೆ ಸೇರಿದಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅವಕಾಶ ಇತ್ತು. ಅಲ್ಲಿ ಸ್ತ್ರೀಯರಾಗಿರ್ಬೋದು, ಆ ಮೇಲು ಕೀಳು ಯಾವುದೇ ಜಾತಿಯನ್ನ ಪರಿಗಣಿಸದೆ ಎಲ್ಲರನ್ನೂ ಕೂಡ ಆ ಒಂದು ಸಂಸತ್ತಿನಲ್ಲಿ ಆ ವಿಚಾರ ಆ, ಚಿಂತನೆಗಳನ್ನ ಮತ್ತು ಸಂವಾದನ ಮಾಡಲಿಕ್ಕೆ ಮುಕ್ತವಾದ ಅವಕಾಶವನ್ನ ನೀಡುವ ಮೂಲಕ ಅವ ಅಂದಿನ ಕಾಲದಲ್ಲಿ ಆ, ಬಸವಣ್ಣನವರು ಆ, ಸಮಾನತೆಯ ಸಂದೇಶವನ್ನ ಸಾರಿದರು.
ಮಂಗಳವಾಗಲಿ, ಶ್ರೀ ಬಸವೇಶಗೆ ಶುಭ ಮಂಗಳವಾಗಲಿ, ಜಯ ಮಂಗಳವಾಗಲಿ, ಶ್ರೀ ಬಸವೇಶಗೆ ಶುಭ ಮಂಗಳವಾಗಲಿ. ಮಂದ ಮಾರುತ ಶೌರಿಯಾಗಲಿ, ಅಂದ ಬಯಲು ನಗಾರಿಯಾಗಲಿ, ಮಂದ ಮಾರುತ ಶೌರಿಯಾಗಲಿ, ಅಂದ ಬಯಲು ನಗಾರಿಯಾಗಲಿ, ಸೂರ್ಯ ಚಂದ್ರರು ದೀಪವಾಗಲಿ, ಸೂರ್ಯ ಚಂದ್ರರು ದೀಪವಾಗಲಿ, ಚಂದ ಪರ್ವತ ಪಾಲ್ಕಿಯಾಗಲಿ, ಜಯ ಮಂಗಳವಾಗಲಿ, ಶುಭ ಮಂಗಳ.